ನಮಸ್ತೆ, welcome to my channel. ನಿನ್ನೆ ವಿಡಿಯೋದಲ್ಲಿ ಚೌತಿ ಹಬ್ಬ ಹೇಗೆಲ್ಲ ಆಯಿತು ಅಂತ ನೋಡಿದ್ರಿ. ಹಾಗೆ ಗಣೇಶ ವಿಸರ್ಜನೆ ಹೇಗೆಲ್ಲ ಆಯಿತು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಪೂಜೆ ಎಲ್ಲ ಆದಮೇಲೆ ಗೌರಿ ವಿಸರ್ಜನೆ ಮಾಡೋಕ್ಕೆ ಹೊರಟ್ವಿ. ಗಣೇಶ ವಿಸರ್ಜನೆ ಮಾಡೋಕ್ಕೂ ಮೊದಲು ಗೌರಿ ವಿಸರ್ಜನೆ ಮಾಡ್ತಾರೆ, ಹಾಗಾಗಿ ಎಲ್ಲರೂ ಹೊರಟ್ವಿ. ಗೌರಿ ವಿಸರ್ಜನೆ ಮಾಡೋಕ್ಕೆ ಪೂರ್ತಿ ಮಹಿಳಾ ಸಮಾಜನೇ ಇದೆ ನೋಡಿ. ಎಲ್ಲರೂ ಈ ಥರ ಒಟ್ಟಿಗೆ ಸೇರಿದ್ರೇ ಹಬ್ಬಕ್ಕೂ ಒಂದು ಕಳೆ ಬರೋದು. ಗೌರಿ ವಿಸರ್ಜನೆ ಆದಮೇಲೆ ಗಣೇಶ ಮೂರ್ತಿ ವಿಸರ್ಜನೆ ಮಾಡೋಕ್ಕೆ ಹೊರಗಡೆ ತಗೊಂಡು ಬಂದಿದ್ದಾರೆ. ಇಲ್ಲಿ ಚೌತಿ ಹಬ್ಬದ ಮಾರನೇ ದಿನವೇ ವಿಸರ್ಜನೆ ಮಾಡ್ತಾರೆ. ಗಣೇಶ ಮೂರ್ತಿನ ಹೊರಗೆ ತಗೊಂಡು ಹೋಗಿದ ತಕ್ಷಣವೇ ಮಳೆ ಶುರು ಆಗಿಬಿಡ್ತು. ಜೋರು ಗಾಳಿ ಮಳೆ ಬಂದುಬಿಡ್ತು. ಹಾಗಾಗಿ ವಿಡಿಯೋನೂ ಸರಿಯಾಗಿ ಮಾಡೋಕ್ಕಾಗಲಿಲ್ಲ. ತುಂಬ ಬೇಜಾರಾಗ್ಬಿಡ್ತು ಅದೇ ಟೈಮಲ್ಲೇ ಮಳೆನೂ ಕೂಡ ಬಂತಲ್ಲ ಅಂತ. ಅದರಲ್ಲೇ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿದ್ದೀನಿ. ಮಳೆ ಬಂದಿರೋದ್ರಿಂದ ನಮ್ಮ ಮನೆಯವರು ರಿಷಿಕನ್ ಕರ್ಕೊಂಡು ಮನೆ ಹತ್ರನೇ ಇದ್ದರು. ನಾವೆಲ್ಲ ಪೂರ್ತಿ ಒದ್ದೆ ಆಗಿಬಿಟ್ಟಿದ್ವಿ, ಸ್ನಾನ ಮಾಡ್ದಾಗ ಆಗಿಬಿಟ್ಟಿತ್ತು, ಅಷ್ಟು ಒದ್ದೆ ಆಗಿಬಿಟ್ಟಿದ್ವಿ ನಾವು.
ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರ ಹತ್ರನೂ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಚೆನ್ನಾಗಿದ್ದರೆ ಚೆನ್ನಾಗಿದೆ ಅಂತ ಹೇಳಿ, ನನಗೂ ಒಂದು ನೆಕ್ಸ್ಟ್ ವಿಡಿಯೋ ಮಾಡೋಕ್ಕೆ ಸ್ಫೂರ್ತಿ ಸಿಗತ್ತೆ. ಚೆನ್ನಾಗಿಲ್ಲ ಅಂತ ಅಂದರೆ ತಿದ್ಕೊಳ್ಳೋಕೆ ನನಗೂ ಒಂದು ಅವಕಾಶ ಸಿಗತ್ತೆ. ಇಷ್ಟು ಇವತ್ತಿನ ವಿಡಿಯೋ. ಶ್ರೀ ಗಣೇಶನ ಕೃಪೆ ಸದಾಕಾಲ ಎಲ್ಲರಿಗೂ ಇರಲಿ, ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.